ರಾಜ್ಯ ಹೆದ್ದಾರಿ ಅಂದರೆ ಬಿಜಾಪುರ ಟು ಹೈದ್ರಾಬಾದ್ ಹೋಗ್ತಕ್ಕಂಥ ಪ್ರಮುಖ ರಸ್ತೆ ಮೇಲೆ ಏನಂದ್ರೆ ರಾಮಸಮುದ್ರ ಗ್ರಾಮದಲ್ಲಿ ಚರಂಡಿ ನೀರು ತುಂಬಿ ರಸ್ತೆ ಮೇಲೆ ಹರಿದು ಬರೀ ಪಾಚುಗಟ್ಟಿಗೆಸಿ ಇವತ್ತು ಜನರು ತಿರುಗಾಡಲಾರ್ದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಮತ್ತು ಗಬ್ಬೆದ್ದು ನಾರ್ತಿತ್ತು. ಅದರಲ್ಲಿ ನಾನು ನೋಡ್ಲಕ್ಕೆ ಹೋದಾಗ ನಾನೇ ಕಾಲ್ಜಾರಿ ಬಿದ್ದಿರ್ತಕ್ಕಂಥದ್ದು ಒಂದಾದರೆ, ದಿನನಿತ್ಯ ಮಕ್ಕಳು ಕೂಡ ಹೈಸ್ಕೂಲಿಗೆ ಹಿಂಗೆ ತಿರುಗಾಡ್ತಾರೆ, ಸಾರ್ವಜನಿಕರು ಹೊಲ ಹೋಗೋತಿ ತಿರುಗಾಡ್ತಾರೆ, ಅವರು ಕೂಡ ಎಷ್ಟು ಜನ ಬಿದ್ದಾರಂತ ಗೊತ್ತಾಗಿಲ್ಲ. ಒಂದು ಎರಡನೇದು, ಗಾಡಿ ಹೋಗೋ ಟೈಮ್ನಾಗ ಯಾರಾದ್ರೂ ಓವರ್ಟೇಕ್ ಮಾಡಿ ಇನ್ನೊಂದು ಗಾಡಿ ಹೋಗಿಟ್ರೆ ಆ ಕಲುಷಿತ ನೀರು ಏನದ ಬೇರೆ ರ ಜನ ಸಾರ್ವಜನಿಕ ರೈತರ ಮ್ಯಾಗ ಮಕ್ಕಳ ಮ್ಯಾಗ ತರಿಸಿ ಸಮಸ್ಯೆ ಆಗ್ತದೆ. ಮತ್ತು ಅದೇ ಸ್ಥಳದಲ್ಲಿ ಸಾಕಷ್ಟು ಅಪಘಾತ ಆದರೂ ಕೂಡ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿಲ್ಲ. ತಕ್ಷಣ ಅದನ್ನು ಸರಿಪಡಿಸ್ಬೇಕಂತೇಳಿ ಹೋರಾಟದ ಎಚ್ಚರಿಕೆ ನೀಡಿದ ಹಿನ್ನೆಲೆಯಲ್ಲಿ ಇವತ್ತೆಲ್ಲ ಸ್ವಚ್ಛಗೊಳಿಸಿ ಮತ್ತು ಅದನ್ನು ಚ ತಾತ್ಕಾಲಿಕ ಚರಂಡಿ ಮಾಡಿರ್ತಕ್ಕಂಥದ್ದು ನಮ್ಮ ಹೋರಾಟಕ್ಕೆ ಸಿಕ್ಕಂಥ ಜಯ. ತಕ್ಷಣ ಅದನ್ನು ತಾತ್ಕಾಲಿಕ ಆಗ ಆಡ ಆಗಬಾರ್ದು, ಸಂಪೂರ್ಣ ಅದು ಕಾಮಗಾರಿ ಏನದಂದ್ರೆ ಮತ್ತೆ ಅದನ್ನು ಚರಂಡಿ ಯಾಕೆ ಇಟ್ಟಿಲ್ಲ, ಇಂದ ಕೆಲಸ ಯಾಕಾಗಿಲ್ಲ, ಇದನ್ನು ಯಾರು ನುಂಗಿದಾರ ಅಂತಕ್ಕಂಥದ್ದು ಗೊತ್ತಾಗಬೇಕು. ಜಿಲ್ಲಾಧಿಕಾರಿಗಳು ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಪರ್ಮನೆಂಟ್ ಶಾಶ್ವತ ಪರಿಹಾರಕ್ಕೆ ಕಲ್ಪಿಸಿಕೊಡಲು ಮುಂದಾಗಬೇಕು. ಇಲ್ಲದಿದ್ದರೆ ಅದೇ ಸ್ಥಳದಲ್ಲಿ ಇನ್ನೂ ಹೋರಾಟ ಕೂಡ ಮಾಡುವುದಾಗಿ ನಾನು ಜಿಲ್ಲಾಡಳಿತಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡುತ್ತಿದ್ದೇನೆ.
ಯಾದಗಿರಿ ಇಲ್ಲಿ ರಾಮಚಂದ್ರ ಅಂತೇಳಿ ನಾವು ಗುರುಮಿಟ್ಕಲ್ಲು ಹೋಗೋ ರಸ್ತೆ ನಾವು ದಿನನಿತ್ಯ ತಿರುಗಾಡ್ತಿದ್ದೀವಿ.
ಹ್ಞೂ
ರಸ್ತೆ ಮೇಲೆ ಕಂಟಿನ್ಯೂ ನೀರು ಹರಿತಾ ಇತ್ತು.
ಹ್ಞೂ
ಉಮೇಶ್ ಅಣ್ಣ ಮುದ್ನವರು ಬಂದು ಹೋದ್ಮೇಲೆ ಅವರು ಸ್ಟ್ರೈಕ್ ಮಾಡ್ತಂತ ಹೇಳಿದರು. ಪ್ರತಿಭಟನೆ ಮಾಡ್ತಂದ್ಮೇಲೆ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡಿದಾಗ ಅದು ಬಂದ ತಕ್ಷಣ ಅವರು ಚರಂಡಿ ವ್ಯವಸ್ಥೆ ಜೆ ಸಿ ಬಿ ಹಚ್ಚಿಗೇಸಿ ತೆರು ತೆರವುಗೊಳಿಸಿದರು.
ಸ್ವಚ್ಛ ಮಾಡು. ಹ್ಞೂ ಹ್ಞೂ
ಈಗ ಆಲ್ರೆಡಿ ಸ್ವಚ್ಛ ಆಗಿದೆ. ಅದಲ್ಲಿಗೆ ಇನ್ನು ಪರ್ಮನೆಂಟಾಗಿ ಚರಂಡಿನ ಆಗಬೇಕದು.
ಹ್ಞೂ ಹ್ಞೂ
ಇನ್ನು ಅದು ಅದು ಬಾಜು ಆಜು ಬಾಜು ಏನೋ ಇರಂದರೆ ಡಬ್ಬಿಗಳು ಇಟ್ಟಿದ್ದಾರೆ.
ಹಾಂ ಹಾಂ
ಹೋಗೋ ರಸ್ತೆನೇ ಕಾಣಾಗಿಲ್ಲ. ಎದ್ರ ಬೇರೆ ಗಾಡಿಗಳು ಬಂದ್ರೂ ಜಾಗ ಇಲ್ಲ.
ಹಾಂ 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 ನಿಮ್ಮ ಹೆಸ್ರು?
ಎಲ್ಲ ಕ್ಲಿಯರ್ ಆಗಬೇಕು. ಮಲ್ಲೇಶ್.